ಇಎಸ್ಐಸಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಮಾದರಿ ಆಸ್ಪತ್ರೆಯಲ್ಲಿ ಕನ್ನಡ ವೈಭವದ ರಾಜ್ಯೋತ್ಸವ. ಕನ್ನಡ ನಮ್ಮ ಜೀವನದ ನಡಿಗೆ. ಬಿಆರ್ ಲಕ್ಷ್ಮಣರಾವ್. ರಾಜಾಜಿನಗರದ ಇಎಸ್ಐಸಿ ವೈದ್ಯಕೀಯ ಕಾಲೇಜು ಮತ್ತು ಮಾದರಿ ಆಸ್ಪತ್ರೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಭವ್ಯ ಮತ್ತು ಸಾಂಸ್ಕೃತಿಕ ವೈಭವದಿಂದ ಆಚರಿಸಲಾಯಿತು. ನಾಡಿನ ಸಂಸ್ಕೃತಿ, ಪರಂಪರೆ ಮತ್ತು ಕನ್ನಡ ತಾಯಿಯ ಗೌರವವನ್ನು ಪ್ರತಿಬಿಂಬಿಸುವ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಡೀ ದಿನ ನಡೆಯಿತು. ಕವಿ ಮತ್ತು ಲೇಖಕರಾದ ಬಿ ಆರ್ ಲಕ್ಷ್ಮಣರಾವ್ ಅವರು ಮಾತನಾಡಿ, ಕನ್ನಡ ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ನಮ್ಮ ಹೃದಯದ ನೋಟ, ನಮ್ಮ ಜೀವನದ ನಡಿಗೆ. ಯುವ ಜನಾಂಗ ಕನ್ನಡವನ್ನು ಅರ್ಥ ಮಾಡಿಕೊಂಡು ಅದರಲ್ಲಿ ಹೆಮ್ಮೆಯನ್ನು ಹೊತ್ತು ನಡೆಯಬೇಕು ಎಂದು ಕರೆ ನೀಡಿದರು. ಈ ವಿಶೇಷ ಸಂದರ್ಭದಲ್ಲಿ ಬಿ ಆರ್ ಲಕ್ಷ್ಮಣರಾವ್ ಅವರಿಗೆ ಇಎಸ್ಐಸಿ ಕನ್ನಡ ರತ್ನ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ವೈದ್ಯಕೀಯ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಜಿತೇಂದ್ರ ಕುಮಾರ್ ಜೆಎಂ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕನ್ನಡ ನಮ್ಮ ನಾಡಿನ ನಾಡಿ, ಅದನ್ನು ಕಾಪಾಡುವುದು ಮತ್ತು ಯುವ ಪೀಳಿಗೆಯ ಜವಾಬ್ದಾರಿಯಾಗಿದೆ. ಅದರ ಭೌತಿಕ ಹಾಗೂ ಸಾಂಸ್ಕೃತಿಕ ಮೌಲ್ಯಗಳನ್ನು ಪರಿಚಯಿಸುವುದು ನಮ್ಮ ಕರ್ತವ್ಯ ಎಂದು ಹೇಳಿದರು. ಇಎಸ್ಐಸಿ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಪ್ರಸಾದ್ ಸಿಜಿಎಸ್ ಮಾತನಾಡಿ, ರಾಜ್ಯೋತ್ಸವವು ನಾಡಿನ ಪರಂಪರೆ, ಸಂಸ್ಕೃತಿ, ಐಕ್ಯತೆ ಮತ್ತು ಕನ್ನಡಿಗರ ಹೆಮ್ಮೆಯನ್ನು ತೋರಿಸುವ ಮಹತ್ವದ ದಿನ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಉಪನಿರ್ದೇಶಕರಾದ ರಾಮರಾಜ್ ಮೀನಾ, ಕನ್ನಡ ರಾಜ್ಯೋತ್ಸವ ಸಮಿತಿ ಗೌರವಾಧ್ಯಕ್ಷ ಡಾಕ್ಟರ್ ಗಿರೀಶ್ ಎಂಎಸ್, ಕನ್ನಡ ರಾಜ್ಯೋತ್ಸವ ಸಮಿತಿ ಅಧ್ಯಕ್ಷ ಸುಧಾಕರ್ ಜಿ, ಮನೋರಂಜನಾ ಕೂಟದ ಪ್ರಧಾನ ಕಾರ್ಯದರ್ಶಿ ಶಾಂತಲಾ ಎಂಬಿ, ಪ್ರಾದೇಶಿಕ ನಿರ್ದೇಶಕರಾದ ಮನೋಜ್ ಕುಮಾರ್, ಮಿಮಿಕ್ರಿ ನಟ ಗೋಪಿ, ರಾಜ್ಯೋತ್ಸವ ಸಮಿತಿ ಮತ್ತು ಮನೋರಂಜನಾ ಕ್ಲಬ್ನ ಎಲ್ಲ ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಇದು ಸಿ ಎಸ್ ಐ ಸಿ ಆಸ್ಪತ್ರೆ ಬಗ್ಗೆ ಕೇಳಿದ್ದೆ ಅಷ್ಟೇ, ಆದರೆ ಇವತ್ತೇ ನಾನು ಮೊದಲೇ ನೋಡ್ತಾ ಇರೋದು. ಎಷ್ಟೊಂದು ವಿಸ್ತಾರವಾದ, ನನಗೆ ಆಶ್ಚರ್ಯ ಆಯಿತು ತುಂಬಾ ಇಲ್ಲಿ ನೋಡಿದಾಗ, ಎಷ್ಟೊಂದು ದೊಡ್ಡ ಆಸ್ಪತ್ರೆ ಇದೆ ಅಂತ, ಅಷ್ಟು ಎಷ್ಟೊಂದು ಸುಸಜ್ಜಿತವಾದ ಮತ್ತು ಜನರಿಗೆ ಉಚಿತವಾಗಿ ಇಲ್ಲಿ ಒಂದು ವೈದ್ಯಕೀಯ ಸೇವೆಯನ್ನು ಸಲ್ಲಿಸ್ತಾ ಇರೋಂಥ ಆಸ್ಪತ್ರೆ ಅಂತ. ಇಂಥ ಒಂದು ಪ್ರತಿಷ್ಠಿತವಾದಂಥ ಒಂದು ಆಸ್ಪತ್ರೆಯ ಕನ್ನಡ ಸಂಘ ಇವತ್ತು ನನ್ನನ್ನು ಇಲ್ಲಿಗೆ ಕರೆಸಿ ನನಗೊಂದು ಪ್ರಶಸ್ತಿಯನ್ನು ಕೊಟ್ಟು, ಕನ್ನಡ ರತ್ನ ಅಂತ ಪ್ರಶಸ್ತಿ ಕೊಟ್ಟು ಗೌರವಿಸ್ತಾ ಇರೋದು, ಅದು ಕನ್ನಡಕ್ಕೆ ತಂದ ಗೌರವ ಅಂತ ನಾನು ತಿಳ್ಕೊತಿದ್ದೀನಿ, ನನಗೆ ಅಂತಲ್ಲ. ಒಟ್ಟು ನಾನು ಕನ್ನಡ ಕಾವ್ಯದಲ್ಲಿ ಏನೊಂದು ನಾನು ಕೊಡುಗೆ ಕೊಟ್ಟಿದ್ದೀನಿ, ಅದನ್ನು ಪರಿಗಣಿಸಿ ಅವರು ನನಗೆ ಈ ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಇಲ್ಲಿ ಬಂದು ನಂಗೆ ಬಹಳ ಸಂತೋಷ ಆಯಿತು. ಇಲ್ಲಿರೋ ಕನ್ನಡ ವಾತಾವರಣ ಅದು ನೋಡಿದಾಗ ಕನ್ನಡ ಉಳಿಬೇಕು ಅಂತಂದರೆ ಅದು ಕೇವಲ ಇಲ್ಲಿ ಶಾಲೆ ಕಾಲೇಜುಗಳಲ್ಲಿ, ಯೂನಿವರ್ಸಿಟಿಲಿ ಉಳಿಯೋದಲ್ಲ, ಅದು ಜನಸಾಮಾನ್ಯರು ಎಲ್ಲ ಎಲ್ಲ ವಲಯದಲ್ಲೂ ಉಳಿಬೇಕಾಗ್ತದ್ದು. ಆ ವೈದ್ಯಕೀಯ ವಲಯದಲ್ಲೂ ಈ ಮಟ್ಟದಲ್ಲಿ ಕನ್ನಡದ ಒಂದು ಆ ಕನ್ನಡದ ಬಗ್ಗೆ ಅಕ್ಕರೆ, ಆಸಕ್ತಿ ಇರೋದು ಕಂಡು ನನಗೆ ಭಾಳ ಸಂತೋಷ ಆಯಿತು. ಇಂಥ ಕಡೆ ಇವತ್ತು ಕರೆದು ನನ್ನ ಗೌರವಿಸ್ತಾ ಇರೋದು ನನಗೆ ನಿಜವೂ ಕೂಡ ನನಗೂ ತುಂಬ ಒಂದು ಧನ್ಯತೆಯನ್ನು ತಂದಿದೆ. ಅದಕ್ಕಾಗಿ ಅವ್ರಿಗೆ ನಾನು ನನ್ನ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ ಕೂಡ.
ಪ್ರತಿ ವರ್ಷದಂತೆ ನಾವು ಈ ಸ E S I hospital model ಹಾಸ್ಪಿಟ್ಲಿಂದ ಈ ಸ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆಮೇಲೆ ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಡಾಕ್ಟ್ರುಗಳು, ನರ್ಸಸ್ಸು, ಪ್ಯಾರಾಮೆಡಿಕಲ್ಲು, ಎಲ್ಲ ಹೌಸ್ ಕೀಪಿಂಗು ಎಲ್ಲರೂ ಆ್ಯಕ್ಟಿವ್ ಆಗಿ ನಮ್ಮ ಅದ್ಧೂರಿಯಾಗಿ ಇವತ್ತು ಸಭೆಗೆ ಸೇರಿದ್ದಾರೆ. ಆಮೇಲೆ ನಮ್ಮ ಚೀಫ್ ಗೆಸ್ಟ್ ಅವರು ಬಂದಿದ್ದಾರೆ. ನಮಗೆ ತುಂಬ ಸಂತೋಷ ಆಗಿದೆ. ಆಮೇಲೆ ಇದೇ ಥರ ನಾವು ಕನ್ನಡವನ್ನು ಉಳಿಸಿ ಬೆಳೆಸಿ ಎಲ್ಲರಿಗೂ ಒಂದು ಅಭಿಮಾನ ಕನ್ನಡದ ಬಗ್ಗೆ ನಮಗೆ, ಸೊ ಅದನ್ನು ಉಳಿಸ್ಬೇಕು ಅಂತೇಳಿ ಕೇಳ್ಕೊಳ್ತೀವಿ. ಆಲ್ಮೋಸ್ಟ್ ಒಂದು ಒಂದು ತಿಂಗಳಿಂದ ಎಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು ಎಲ್ಲ ಹಾಂ ಎಲ್ಲ ಇದರಲ್ಲಿ ಮಾಡಿದ್ದಾರೆ. ಸಿಂಗಿಂಗು, ರಂಗೋಲಿ ಕಾಂಪಿಟೀಷನು, ಆಮೇಲೆ ಗೇಮ್ಸು, ಸೊ ಲೇಡೀಸ್ಗೆ ಸಪ್ರೇಟಾಗಿ ಇದನ್ನು ಮಾಡಿದ್ದೀವಿ. ಎಲ್ಲ ಅದ್ಧೂರಿಯಾಗಿ ಮಾಡಿದ್ದಾರೆ ಒಂದು ತಿಂಗಳಿಂದ ಇದು. ಸೊ ಆಮೇಲೆ ಅವರು ನಮ್ಮ ಐದನೇ ತಾರೀಕೆ ಮಾಡಬೇಕಂತ ನಮ್ಮ ಗೆ ಚೀಫ್ ಗೆಸ್ಟ್ಗೆ ಇದನ್ನು ಮಾಡ್ಕೊಂಬಿಟ್ಟು ಇವತ್ತು ಅದ್ಧೂರಿಯಾಗಿ ಆರಂಭ ಮಾಡ್ತಾಯಿದ್ದೀವಿ.
ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ. ವೈದ್ಯರು, ಪ್ಯಾರಾಮೆಡಿಕಲ್ಲು, ನರ್ಸಿಂಗು, ಹೌಸ್ ಕೀಪಿಂಗು ಎಲ್ಲರೂ ಇದರಲ್ಲಿ ಸೇರಿಕೊಂಡು ಆಚರಿಸ್ತಾ ಇದ್ದೀವಿ. ಅದೇ ಒಂದು ಸಂಭ್ರಮ ನಮಗೆ. ಅದು ಡೆಫಿನೆಟ್ಲಿ ಎವ್ರಿ ಇಯರ್ ಹಿಂಗೆ ಇರುತ್ತೆ. ಈ ವರ್ಷ ಅಂತೂ ಇನ್ನೂ ಪ ತುಂಬ ಭಿನ್ನ ಭಿನ್ನವಾಗಿ ಮಾಡಬೇಕು ಅಂದ್ಬಿಟ್ಟು ಡೋಲು ಕುಣಿತ ಬೇರೆ ಮಾಡಿಸಿದ್ರು. ಸೊ ಎಲ್ಲ you can ನೀವು ನೋಡ್ಬೋದು ಎಷ್ಟು ಖುಷಿಯಿಂದ ಎಲ್ಲರೂ ಇದ್ದಾರೆ ಅಂದ್ಬಿಟ್ಟು. ಸೊ ಹಂಗಾಗಿ ಇದು ಎವ್ರಿ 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 ಇಯರ್ ಆಗೋದು. ಸೊ ನಾವು ಇದೆಲ್ಲ ಮಾಡಿ ನಮ್ಮ ಇದು ಏನಂದರೆ ಇದು ಕೇಂದ್ರ ಸರ್ಕಾರದ ಆರ್ಗನೈಸೇಷನ್ ಇರೋದ್ರಿಂದ ಬೇರೆ ರಾಜ್ಯದಿಂದನೂ ಬೇರೆಯವ್ರು ಬಂದಿರ್ತಾರೆ. ಈ ಒಂದು ಆಚರಣೆಯಿಂದ ಏನಾಗುತ್ತೆ ಅಂದರೆ ನಮ್ಮ ಕನ್ನಡ ನಮ್ಮ ಕನ್ನಡವನ್ನು ಬೇರೆಯವ್ರಿಗೂ ತಿಳಿಸೋದು, ಹೇಳಿ ಹೇಳಿಕೊಟ್ಟು ಅವ್ರಿಗೂ ಎಷ್ಟೆಷ್ಟೋ ಜನಕ್ಕೆ ಇವಾಗ ಕನ್ನಡ ಬರುತ್ತೆ, ನಮ್ಮ ಬೇರೆ ರಾಜ್ಯದಿಂದ ಬಂದಿದ್ದರು. ಸೊ ಹಂಗಾಗಿ ಎವ್ರಿ ಇಯರ್ ಮಾಡಿ ನಮ್ಮ ಕನ್ನಡವನ್ನು ಉಳಿಸಿ ಬೆಳೆಸ್ತಾ ಇದ್ದೀವಿ ನಾವು. ನಮ್ಮ ಕೈಲಾದಷ್ಟು ಮಾಡಿ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷದಂತೆ ಈ ವರ್ಷ ನಮ್ಮ ಕನ್ನಡ ರಾಜ್ಯೋತ್ಸವ ಸಮಿತಿ ಮತ್ತು ವಿನೋದ ಕೂಟ, ಮನರಂಜನಾ ಕೂಟದ ವತಿಯಿಂದ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಇದು ನವೆಂಬರ್ ಒಂದಕ್ಕೆ ಮಾಡೋ ರಾಜ್ಯೋತ್ಸವನ ಡಿಸೆಂಬರ್ ಐದು ಕಾರಣಾಂತರಗಳಿಂದ ಮುಂದೂಡಿದ್ವಿ. ನವೆಂಬರ್ ಒಂದು ಕನ್ನಡಗಿಂತ ನಂಬರ್ ಒನ್ ಕನ್ನಡಿಗರಾಗಬೇಕೆಲ್ಲರೂ ಅಂತ ನಾನು ಹೇಳ್ತೀನಿ ಒಂದು. ಮತ್ತು ಇನ್ನೊಂದು ಏನಂದರೆ, ಇದರಲ್ಲಿ ನೀವು ಬರೀ ನಾವು ಡಾಕ್ಟ್ರುಗಳು ಮತ್ತು ವೈದ್ಯರು, ಶುಶ್ರೂಷಕಿಯರು ಬರೀ ವೈದ್ಯ ಕ್ಷೇತ್ರ ಅಲ್ಲದೆ ಬೇರೆ ಬೇರೆ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಎಲ್ಲ ಸ್ಪ ಇದರಲ್ಲೂ ನಾವು ಇದ್ದೀವಿ ಅಂತ ತೋರಿಸಿದ್ದಾರೆ ಒಂದು. ಮತ್ತು ಇವ್ರುಗಳ ಎಲ್ಲ ಕೈ ಜೋಡಿಸಿ ನಮಗೆ ಇದೊಂದು ದೊಡ್ಡ ಯಶಸ್ವಿಯಾಗಿ ರಾಜ್ಯೋತ್ಸವ ಮಾಡಿದ್ದಾರೆ. ಇದನ್ನು ನಾನು ಎಲ್ಲರಿಗೂ ಏನು ಕೇಳ್ಕೊಳ್ಳೋದು ಅಂದರೆ, ಇದು ಇಲ್ಲೇನಂದರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಆದ್ರಿಂದ ಎಲ್ಲ ಸ್ಟೇಟ್ಸಿಂದನೂ ಇಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳಿದ್ದಾರೆ. ತಮಿಳ್ನಾಡಿಂದ, ಕೇರಳದಿಂದ, ನಾರ್ತ್ ಇಂಡಿಯಾಯಿಂದ ಎಲ್ಲರೂ ಸುಮಾರು ಜನ ಎಲ್ಲರೂ ಬ ಇದರಲ್ಲಿ ಭಾಗವಹಿಸ್ತಾರೆ. ಒಂದು ಇದರಲ್ಲೇ ಒಂದು ಒಗ್ಗಟ್ಟುತನ ಇದೆ ಅಂತ ಹೇಳ್ಬೋದು ನಾವು. ಅದರಿಂದ ಅವರೆಲ್ಲರಿಗೂ ನಾನು ನನ್ನ ಮ- ಮನವಿ ಮಾಡ್ತೀನಿ. ಇದೇ ರೀತಿ ಇನ್ನು ಮುಂದೆ ನಾವೆಲ್ಲರೂ ಜೊತೆಗೂಡಿ ಮಾಡೋಣ ಅಂತ.
ಆಸ್ಪತ್ರೆಯಲ್ಲಿ ಎ- ಎಂದೆಂದೂ ಕಾಣದಂಥ ಅದ್ಧೂರಿ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ನಮ್ಮ ಜೊತೆಯಲ್ಲಿ ಕೆಲಸ ಮಾಡುವಂಥ ಎಲ್ಲ ವರ್ಗದ ನೌಕರರು, especially doctors, nurses, paramedicals, house keeping, securities ಪ್ರತಿಯೊಬ್ಬರೂ ತುಂಬ ಅತ್ಯಂತ ಉತ್ಸಾಹದಿಂದ ಕನ್ನಡ ರಾಜ್ಯೋತ್ಸವಕ್ಕೆ ಅವರ ಒಂದು ಸಪೋರ್ಟನ್ನು ಕೊಟ್ಬಿಟ್ಟು ಇವತ್ತು ಮಾಡ್ತಾಯಿದ್ದಾರೆ. ಇವತ್ತಿನ ಕೇಂದ್ರ ಬಿಂದು, ಇವತ್ತಿನ ಆ, ಆ, ಇವತ್ತಿನ ಫಂಕ್ಷನ್ ಮೇನ್ ಕನ್ ಕೇಂದ್ರ ಬಿಂದು ನಮ್ಮ ಲಕ್ಷ ಲಕ್ಷ್ಮಣರಾವ್ ಸರ್ ಸರ್ ಅವರು. ಯಾಕಂದರೆ ನಾವು ಇಷ್ಟು ದಿನ ಸಿ ಎಸ್ ಅಶ್ವಥ್ ಅವ್ರ ಹಾಡುಗಳ್ನ ಕೇಳ್ತಾ ಇದ್ವಿ, ಆದರೆ ನಮಗೆ ಗೊತ್ತಿರಲಿಲ್ಲ ಯಾರು ಬರೆದಿದ್ದಾರೆ ಅಂತ. ಅದು ಹೇಳಿ ಹೋಗು ಕಾರಣ ಅಂಥದ್ದೆಲ್ಲ ಹಾಡುಗಳನ್ನ ತುಂಬ ಕೇಳಿದ್ದೀವಿ ನಾವು. ಆದರೆ ಲಕ್ಷ್ಮಣ್ ರಾವ್ ಸರ್ ಬರೆದಿದ್ದಾರೆ ಅಂತ ಕೇಳಿ ನಮಗಂತೂ ತುಂಬ ಉತ್ಸಾಹದಿಂದ ನಾವು ಅವರು ಅವರ ಹಿತನುಡಿಗಳನ್ನ ಕೇಳಬೇಕಂತ ನಾವು ಕಾತರದಿಂದ ಕಾಯ್ತಾ ಇದ್ದೀವಿ. ಹಾಗೆ ಎಲ್ಲ ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿಯವರೂ ಈ ಕನ್ನಡ ರಾಜ್ಯೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಮಾಡಬೇಕಂತ ಡಿಸೈಡ್ ಮಾಡಿಬಿಟ್ಟು ನಮ್ಮ ಚೀಫ್ ಗೆಸ್ಟ್ನ ಇವತ್ತನ್ನ ಕರೆಸಿದ್ದಾರೆ.
ಒಂದು ನಮಗೆಲ್ಲ ಒಂದು ಹಬ್ಬದ ವಾತಾವರಣವನ್ನು ಮೂಡಿಸಿದೆ. ನಾವು ಯಾವಾಗಲೂ ಬರೀ ರೋಗಿಗಳು ಮತ್ತು ಅವರ ಸಂಬಂಧಿಕರ ಜೊತೆನೇ ಡೀಲ್ ಮಾಡ್ತಾ ಇರ್ತೀವಿ. ಅದ್ರದ ಇದರಲ್ಲಿ ತುಂಬ ಸ್ಟ್ರೆಸ್ಫುಲ್ ಆಗಿರ್ತೀವಿ. ಇದಕ್ಕೊಂದು ಅವಕಾಶ ಮಾಡಿಕೊಟ್ಟು ಇದು ಒಂದು ಹಬ್ಬದ ವಾತಾವರಣವನ್ನು ಕಲ್ಪಿಸಿದಂಥ ನಮ್ಮ ಜಿತೇಂದ್ರ ಸರ್, ಡೀನ್ ಸರು ಹಾಗೂ ಪ್ರಸಾದ್ ಸರ್ ಎಮ್ ಎಸ್ ಹಾಗೂ ಡೆಪ್ಯೂಟಿ ಡೈರೆಕ್ಟರ್ ಆದಂಥ ರಾಮರಾಜ್ ಮೀನಾ ಸರ್ ಅವರು, ಸುಧಾಕರ್ ಸರ್ ಅವರು, ಗಿರೀಶ್ ಸರ್ ಅವರು, ಶಾಂತಿನಿ ಮ್ಯಾಮ್ ಅವರು ಎಲ್ಲರೂ ತುಂಬ ಹೃದಯದಿಂದ ಇದಕ್ಕೆ ಸಪೋರ್ಟ್ ಮಾಡಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಈ ಒಂದು ಸ್ಟ್ರೆಸ್ಫುಲ್ನ ನಮ್ಮ ಒಂದು ಮಾನಸಿಕ ಇದನ್ನ ಇದು ಮಾಡಿಕೊಂಡು ಹಬ್ಬದ ವಾತಾವರಣದಲ್ಲಿ ಎಂಜಾಯ್ ಮಾಡ್ತಿರೋದು ನೋಡಿದ್ರೆ ತುಂಬ ಖುಷಿ ಆಗ್ತಿದೆ. ಎಲ್ಲರಿಗೂ, ಸಮಸ್ತ ಕನ್ನಡಿಗರಿಗೂ ಹಾಗೂ ಆಸ್ಪತ್ರೆ ಎಲ್ಲ ಸಿಬ್ಬಂದಿಯವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಎಲ್ರಿಗೂ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ನಮ್ಮ ಇ ಎಸ್ ಐ ಆಸ್ಪತ್ರೆಯಲ್ಲಿ ಈ ಹಿಂದೆಯಿಂದ ಅದ್ಧೂರಿ ಕನ್ನಡ ರಾಜ್ಯೋತ್ಸವನ ಇದು ಈ ಹದಿನೈದು ವರ್ಷಗಳ ಹಿಂದೆ ನಮ್ಮ ಕೇಂದ್ರ ಸರ್ಕಾರ ಅನುಮ ಅನುದಾನದಡಿ ನಾವು ಇಲ್ಲಿ ಸೇರಿಕೊಂಡು ಎಲ್ಲ ಭಾಷಿಕರು ಬಂದಿದ್ದಾರೆ. ಕೇರಳ, ತಮಿಳುನಾಡು, ನಾರ್ತ್ ಇಂಡಿಯಾ ಎಲ್ಲ ಭಾಗದಿಂದ ಎಲ್ಲ ಜನರು ಸೇರಿ ಇಲ್ಲಿ ಒಂದು ವಿಶೇಷ ಏನಪ್ಪ ಅಂದರೆ, ಎಲ್ಲ ಭಾಷಿಕರೂ ಕನ್ನಡ ಕಲಿತು ಕನ್ನಡದಲ್ಲಿ ನೃತ್ಯ ಇರ್ಬೋದು ಮತ್ತು ಹಾಡುಗಳನ್ನಿಡ್ಬೋದು, ಪ್ರತಿಯೊಂದು ಹಾಡು ಹಾಡ್ತಾ ಇದು ವಿಭಿನ್ನವಾಗಿ ಪ್ರತಿ ವರ್ಷವೂ ನಾವು ಇಲ್ಲಿ ಸಂಭ್ರಮವನ್ನು ಮಾಡ್ಕೊತಾ ಬಂದಿದ್ದೀವಿ.
ಸಂಭ್ರಮನೇನು ಕಾಣಿಸ್ತಿದೆ ಎಲ್ಲರ ಮುಖದಲ್ಲೂ ನೋಡಿದ್ರೆ ನೀವು. ಎಲ್ಲ ಹೆಣ್ಮಕ್ಳೆಲ್ಲ ಸಿಂಗಾರಗೊಂಡು, ಹುಡುಗರೆಲ್ಲ ಶಾಲ್ ಹಾಕ್ಕೊಂಡು, ಒಳ್ಳೆ ಬಟ್ಟೆಗಳು ಹಾಕ್ಕೊಂಡು ನಮ್ಮ ಕನ್ನಡನ ಇವತ್ತು ಪಸರಿಸ್ತಾ ಇದ್ದಾರೆ. ಆಮೇಲೆ ನಮಗೆ ಕೇಂದ್ರ ಬಿಂದು ನಮ್ಮ ಲಕ್ಷ್ಮಣರಾವ್ ಸರ್ ಬಂದಿದ್ದಾರೆ, ಅದು ನಮಗೆ ಭಾಳ ಸಂತೋಷ. ಆಮೇಲೆ ಈ ಈ ಈ ಟೈಮ್ ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದಾರೆ. ಸ್ಟೇಟಿಂದ ಬಂದಿರ್ತಾರೆ, ಅವರು ಕೂಡ ಇದರಲ್ಲಿ ಭಾಗಿಯಾಗಿ ಅವರು ವೀಡಿಯೋಸ್ ಮಾಡಿ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಎಲ್ಲ ಕಣ್ ತುಂಬಿಕೊಂಡು ಕಾರ್ಯಕ್ರಮನ ಆನಂದಿಸ್ಬೇಕಂತ ಕೇಳ್ಕೊತೀನಿ.